ನಮಸ್ಕಾರ, ನನ್ನ ಹೆಸರು ರಾಮಣ್ಣ ರಾಜಾಪುರ ಅಂತ ರೀ.
ಹಾಂ ಸರ್.
ನಾವು ಡೊಳ್ಳಿನ ಹಾಡಿನ ಕಲಾವಿದರು.
ಹಾಂ ಸರ್.
ಮಾಳಿಂಗರಾಯ ಮಾಡಿರ್ತಕ್ಕಂಥ ಚರಿತ್ರೆ ಪವಾಡ ಹಿರಿಯರು ಹೇಳ್ಕೊತ ಬಂದಷ್ಟು ನಾವು ಮಾಡ್ಕೊತ ಹೊಂಟೀವ್ರಿ.
ಮಾಡ್ತದಂದ್ರೆ ಹಿಮ್ಯಾದವ್ರನ್ನೆಲ್ಲ ಕರ್ಕೊಂಬರುದ್ರಿ, ಪುರಾಣ ತುಂಬೋದು, ಹಿಮ್ಯಾದವ್ರು ಎಲ್ಲ ಅರ್ಬಿ ಇಸ್ತ್ರಿ ಮಾಡೋದು, ಈ ಸೇವಾ ಮಾಡಿ ಇದ್ರ ಜಾಗ ಸೇವಾದಾಗ ಬಂದು ಇಡೀ ಜಗತ್ತಿಗೆ ಗುರುಗಳ ಹದಿನೆಂಟು ಪುರಾಣ ಪಂಡಿತ ಅನ್ಸ್ಕೊಂಡ ನಾವು ಮಂದ್ರೂಪ.
ಹಾಂ ರೀ. ಹಾಂ ರೀ. ಮಂದ್ರೂಪ್.
ಸರ, ನಮ್ಮ ಹೆಸರು ಕಾಶಿನಾಥ್ ಅಂತ.
ಹಾಂ.
ರೇವಣ ಸಿದ್ದೇಶ್ವರ ಪೂಜಾರಿಗಳು.
ಐದನೇ ಶಿಕ್ಷಣ ಹೋಗ್ತೀನಿ ರೀ. ನಾನು ನಾನು ಪಟಾತುರು ಇದ್ರಿ.
ಹಾಂ.
ಗ್ರಂಥಗಳು ತರೋದು, ಅಭ್ಯಾಸ ಮಾಡೋದು, ತಿರುಗಾಡ್ಕಿಸಿಂದ ವಿಷಯಗಳನ್ನು ಸಂಶೋಧನೆ ಮಾಡಿದ್ರಿ. ಹಾಲು ಮತ್ತು ಧರ್ಮಕ್ಕೆ ಸಂಬಂಧಪಟ್ಟದ್ದು ಆಯ್ತು, ಹಿಂಗೆ ಕೆಲವೊಂದು ವಿಷಯಗಳನ್ನ ಎಲ್ಲ ದೇವ್ರು ನಮ್ದು ಅಂತ ಹೇಳ್ಕಿಸಿಂದ ಒಂದು ಗೋಕಾಕ್ ತಾಲೂಕು ಮಮದಾಪುರ ಅಂತಂದ್ರೆ ಲಕ್ಷ್ಮಣ್ ಪಟಾತ್ ಗುರುಗಳ ಹೆಸರಾತು ನಮಗೆ ವಿಶೇಷ.
ಹಾಂ. ಹ್ಞೂ ಹ್ಞೂ. ಹಾಂ ಸರ್. ಹ್ಞೂ.
ನನ್ನ ಹೆಸರು ಶಿವಲಿಂಗ ಪವಾಡ್ ಅಂದ್ರು ಯಾರಿಗೂ ಹಾಡ್ಕಿ ಅವ್ರು ಗೊತ್ತಿಲ್ಲ ರೀ, ವಕೀಲರು ಇರ್ತಾರೆ.
ಹಾಂ. ಹಾಂ ಹಾಂ.
ನಾನು ಯಾ
ಸಿದ್ಧರ ಇತಿಹಾಸ ಹಾಲು ಮತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶದ ಮುತ್ತೆ ಮಾಳಿಂಗರಾಯನ ಇದು ಬಡ್ಡಿ ಒಳಗೆ ಏನು ಚರಿತ್ರದ ಬರ್ತದ್ರಿ. ಮೊದಲಂತೂ ನಾವು ಹಂಗ ಸುಮ್ಮ ಹಾಡ್ಕೊತ ಹೋಗಿದ್ರಿ, ನಮ್ಮ ಹೆಸರು ಕೇಳ್ಕಿರಂದ.
ಇವರಿಗೆ ಇವ್ರಿಬ್ರಿಗೆ ಇವ್ರ ಬೆನ್ನಲ್ವಾ, ನಾ ತಿಳಿಯಾಗ ಗೂಟಿ ಅಲ್ವಾ.
ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ, ನಾನಿಂದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಕೆಮ್ಮನ್ಕೋಲ್ ಗ್ರಾಮದ ಜಗದ್ಗುರು ಶ್ರೀ ರೇವಣ ಸಿದ್ದೇಶ್ವರ ಪಂಚಪೀಠದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಇಲ್ಲಿ ಎರಡು ಡೊಳ್ಳಿನ ಗಾಯನ ಸಂಘಗಳು ತಮ್ಮ ಕಲಾ ಅಮೃತಧಾರೆಯನ್ನು ಇಲ್ಲಿ ನೆರೆದ ಒಂದು ಜನಸಮೂಹಕ್ಕೆ ಉಣಬಡಿಸಿ ಎಲ್ಲವನ್ನು ಮುಗಿಸಿ ನಮಗಿಲ್ಲಿ ಒಂದು ನಾಲ್ಕೈದು ಗುರುಗಳ ಸಮಾಗಮವಾಗಿದೆ. ಇದು ನನಗೆ ಬಹಳ ಆಸಕ್ತಿ ವಿಷಯ ಎನಿಸಿ ಅವರಲ್ಲಿ ನಾನು ಬೇಡಿಕೊಂಡಾಗ ಅವರು ತಮ್ಮ ಪರಿಚಯವನ್ನು ಹೇಳಬಯಸಿದರು. ಇಲ್ಲಿ ತಾವು ಕಾಣ್ಬೋದು, ಹುಕ್ಕೇರಿ ಗುರುಗಳದಾರ, ಆಮೇಲೆ ಹಳೆ ಹುಲಿ ತಪ್ಸಿ ಗೌಡ್ರು ಅದಾರ, ಮಮದಾಪುರ ಮಮದಾಪುರ ಗುರುಗಳದಾರ, ವಕೀಲರು ಅದಾರ. ನಾವು ಅವ್ರದ್ದೊಂದು ಕಿರು ಪರಿಚಯ ಮಾಡಿಕೊಂಡ ಈ
ಇವ್ರು ರಾಜಾಪುರ ರಾಜಾಪುರ
ರಾಜ ರಾಜಾಪುರ
ರಾಜಾಪುರದ ಒಂದು ಗುರುಗಳು ಸಹಿತ ಇಲ್ಲಿ ಅದಾರ. ಅವ್ರದ್ದೆಲ್ಲರ ಒಂದು ಕಿರು ಪರಿಚಯವನ್ನು ಮಾಡಿ ಮಾಡಿಕೊಂಡು ನಾವು ಒಂದು ಕಿರು ಸಂಚಿಕೆಯನ್ನು ಮುಗಿಸೋಣ.
ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರ
ಇಲ್ಲಿ ಇನ್ನೊಬ್ಬರು ಹಿರಿಯರು ಗ ಈ ತಪ್ಸಿ ಕೆಮ್ಮನ್ಕೋಲ್ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀ ಫಕೀರಪ್ಪ ಮಲ್ಲೂರವರು ನಮ್ಮ ಮದ್ದೂರವರು ನಮ್ಮ ಜೊತೆಗಿದ್ದಾರೆ.
ಫಕೀರಪ್ಪ ಫಕೀರಪ್ಪ
ನಾವೀಗ ಒಬ್ಬೊಬ್ಬರದ ಒಂದು ಕಿರು ಪರಿಚಯವನ್ನು ಮಾಡಿಕೊಂಡು ಈ ಕಿರು ಸಂಚಿಕೆಯನ್ನು ಮುಗಿಸೋಣ. ಗುರುಗಳು ನಮಸ್ಕಾರ ಸರ್. ಅದನ್ನೊಂಚೂರು ಮೈಕ್ ಕೊಡ್ರಿ. ಈ ಒಂದು ಸಮಾಗಮದೊಳಗೆ ತಮ್ಮನ್ನು ಕಂಡು ಸಂತೋಷ ಆತ್ರಿ ಸರ್.
ನಮಸ್ಕಾರ.
ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ರಾಮಣ್ಣ ರಾಜಾಪುರ ಅಂತ ರೀ.
ಹಾಂ ಸರ್.
ನಾವು ಡೊಳ್ಳಿನ ಹಾಡಿನ ಕಲಾವಿದರು.
ಹಾಂ ಸರ್. ತಮ್ಮ ಗಾಯನ ಸಂಘದ ಹೆಸರು ರೀ?
ಈ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ರಾಜಾಪುರ.
ರಾಜಾಪುರ.
ರಾಜಾಪುರ
ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಿಂಗ್ ಗಾಯನ ಸಂಘದ ರಾಜಾಪುರ.
ರಾಜಾಪುರ. ಹಾಂ.
ಹ್ಞೂ ಆಯ್ತು ಸರ್, thank you. ತಮ್ಮ ಸರ್ ಶಂಕರ್ ಗುರುಗಳೇನ್ರಿ ನಾವು?
ಸರ ನಮ್ದು ಸರ
ಅದನ್ನ ಚೂರು ಮೈಕ್.
ನಮ್ದು ಶಂಕರ್ ಹೆಗಡೆ ಅಂತ್ರಿ ಸರ.
ಹಾಂ ಸರ್.
ನಮ್ದು ಹುಕ್ಕೇರಿ ರೀ.
ಹಾಂ ರೀ.
ನಮ್ಮದು ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ರೀ, ಬೀರ್ಲಿಂಗೇಶ್ವರ.
ಹಾಂ ರೀ.
ಆದ್ರೆ ಈಗ ನಾವು ಕಟ್ಟಿ ಸಿದ್ದೇಶ್ವರ ಅಂತ ಕರೀತಾರೆ ರೀ. ಅದ ಕಟ್ಟಿ ಸಿದ್ದೇಶ್ವರ ಅಂತಾರೆ.
ಕಟ್ಟಿ ಸಿದ್ದೇಶ್ವರ ಅಂತ.
ಹ್ಞೂ ರೀ.
ಹಾಂ ಹಾಂ. ನೀವು ಮಳಂಗೇಶ್ವರನ ಮಹಿಮೇನ ಆಡ್ತೀರಿ.
ಹಾಂ, ಬೀರ್ ದೇವ್ರ ಮಾಳಿಂಗರಾಯ ಮಾಡಿರ್ತಕ್ಕಂಥ ಚರಿತ್ರೆ ಪವಾಡ ಹಿರಿಯರು ಹೇಳ್ಕೊತ ಬಂದಷ್ಟು ನಾವು ಮಾಡ್ಕೊತ ಹೊಂಟೀವಿ ರೀ.
ಹಾಂ ಹಾಂ.
ಹ್ಞೂ.
ತಮ್ಮ ಗುರುಗಳು ಯಾರು ಸರ್?
ನಮಗೆ ರೀ ಏನು ಗುರುಗಳತ್ತು ಏನಿಲ್ಲ ರೀ, ಹೆಂಗೆ ಒಟ್ಟು ಆ ದೇವ್ರೇನೆ ನಮಗೆ ಗುರು ರೀ.
ಓಹೋ, ನೀವು ಕೇಳಿ ಕೇಳಿ ಕಲ್ತಿದ್ರಿ.
ಹ್ಞೂ ಹಿಂಗೆ ಕೇಳಿಕಂದ್ರಿ ಹಿಂಗೆ ರೀ.
ಹಾಂ,
ನಮ್ಮ ಗುರುಗಳನ್ನ ಯಾರನ್ನ ಮಾಡ್ಕೊಂಡು ಹಿಂಗೇನಿಲ್ಲ ರೀ.
ಹೌದ್ರಿ.
ಹ್ಞೂ ಸರ.
ಈ ಹಂತಕ್ಕೆ ಬಂದ್ರಿ, ಇನ್ನು ಗುರುಗಳು ಸಿಕ್ಕರೆ ಯಾವ ಹಂತಕ್ಕೆ ಹೋಗ್ತಿದ್ರಿ ಸರ್?
ಹ್ಞೂ ಸರ. ಏನು ನಮಸ್ಕಾರ.
ಆಯ್ತು ರೀ, ಒಳ್ಳೇದಾಗಲಿ. ನಿಮ್ಮಿಂದ ಜನಕ್ಕೆಲ್ಲ ಮಾಳಿಂಗರಾಯನ ಮಹಿಮೆ ತಿಳಿಲಿ. ಇನ್ನು ನಮ್ಮ ಹಳೆ ಹುಲಿ ಸಿದ್ದಪ್ಪ ಗೌಡ್ರ ಸಹೋದರರು ಇವರು ವಾಸುಗೌಡ್ರು ಅದಾರ, ವಸಂತ ಗೌಡ್ರು ಅದಾರ, ವಸಂತ ರುದ್ರಗೌಡ್ ಪಾಟೀಲ್ ಅವರು ಇಲ್ಲಿ ಅದಾರ.
ವಸಂತ ರುದ್ರಗೌಡ ಪಾಟೀಲ್.
ಅವ್ರದ್ದೊಂದು ಕಿರು ಪರಿಚಯವನ್ನು ನೋಡೋಣ. ನಮಸ್ಕಾರ ರೀ ಹಿರಿಯರು.
ತಿರುಪತಿ ಅಂದ್ರೆ ರೀ, ನಾವೇನು ಮಾಡ್ತಿದ್ದೆ ಅಂದ್ರೆ ಹಿಮ್ಯಾದವ್ರನ್ನೆಲ್ಲ ಕರ್ಕೊಂಬರುದ್ರಿ, ಪುರಾಣ ತುಂಬೋದು.
ಹಾಂ ರೀ. ಹಾಂ ರೀ.
ನಮ್ಮ ಅಣ್ಣ ಹಾಡುವಾಗ ಅಪೋಸಿಟ್ ಮ್ಯಾಲಕ್ಕೆ ಸವಾಲು ಕೇಳ್ರೆ ಹುಡುಕಿ ಕೊಡೋದು ನಮ್ಮದು.
ಹೋ ಹೋ, ನೀವು ಪುಸ್ತಕದ ಕೆಲಸ ಮಾಡೀರಿ.
ಹೌದು, ನಾವು ಸಾಲಿಗೆ ಹೋಗಿಲ್ಲ, ಸಾಲಿಗೆ ಹೋಗಿಲ್ಲ.
ಹಾಂ ಹಾಂ. ಹಾಂ ರೀ. ಹಾಂ ರೀ.
ಅವ್ರ ಯಾವ ಕ್ವಶನ್ ಕೇಳ್ತಾರೆ ಅದನ್ನ ತತ್ಕ್ಷಣ ಹೋಗಿ ಹುಡುಕಿ ಕೊಡುವಂದು ನನ್ನ ಕೆಲಸ.
ಚೂರು. ಹಾಂ ರೀ. ಹಾಂ, ಸ್ಟೇಜ್ ಮೇಲೆ.
ಹಿಮ್ಯಾದವ್ರು ಹಿಮ್ಯಾದವ್ರು ಎಲ್ಲ ಅರ್ಬಿ ಇಸ್ತ್ರಿ ಮಾಡೋದು, ಅವ್ರು ಎಲ್ಲಿದ್ದಾರು ಕರ್ಕೊಂಬರ್ ಕಲ್ ಮಾಡ್ಕೊ ಹೋಗಿ ಕರ್ಕೊಂಬರ್ಬೇಕು, ಎಲ್ಲರೂ ಕರ್ಕೊಂಬರೋದು.
ಹಾಂ ರೀ. ಹಾಂ ರೀ. ಹಾಂ ಹಾಂ ಹಾಂ,
ಈ ಸೇವಾ ಮಾಡಿ ಇದ್ರಾಗ ಜಾಗ ಈ ಸೇವಾದಾಗ ಬಂದೇನಿ ರೀ.
ಬರೋಬ್ಬರಿ. ಮತ್ತು ದೊಡ್ಡ ಗೌಡ್ರು ಬಹುಶಃ ಗೋಕಾಕ್ ತಾಲೂಕೊಳಗೆ ಒಂದು ಹತ್ತು ಇಪ್ಪತ್ತು ಗಾಯನ ಸಂಘಕ್ಕೆ ಗುರುಗಳಾಗಿರ್ಬೋದಲ್ರಿ.
ದೊಡ್ಡ ಗುರುಗಳ ನೋಡ್ರಿ, ಅವರು ಇಡೀ ಜಗತ್ತಿಗೆ ಗುರುಗಳ, ಹದಿನೆಂಟು ಪುರಾಣ ಪಂಡಿತ ಅನ್ಸ್ಕೊಂಡ ನಾವು.
ಹ್ಞೂ.
ಅವನ ದಯಾದಿಂದ ಮದುಗೊಂಡು ಗುರುಗಳ ಪುಣ್ಯದಿಂದ ಹಿಂಗೆ ನಡೆದ ಸಂಘ.
ಹಾಂ ಹಾಂ. ಗುರುವಿಗೆ ಗುರು ಯಾರು ರೀ? ದೊಡ್ಡ ಗೌಡ್ರು ಮತ್ತು ನಿಮ್ಮ ಗುರುಗಳು ಯಾರು ರೀ?
ನಮ್ಮ ನಮ್ಮ ಮದಗೊಂಡ ಗುರು
ಅವ್ರು ಎಲ್ಲವ್ರಿ?
ಮಂದ ಮಂದ್ರು
ಮಂದ್ರೂಪ ಮಂದ್ರೂಪ.
ಮಂದ್ರೂಪ್. ಹಾಂ, ಸೊಲ್ಲಾಪುರ ಜಿಲ್ಲೆ ಏನು ರೀ?
ಹಾಂ
ಸೊಲ್ಲಾಪುರ ಜಿಲ್ಲೆ ಏನು ಸರ್?
ಸೊಲ್ಲಾಪುರ ತಾಲೂಕು
ಹಾಂ ಹಾಂ.
ಮದ್ಗೊಂಡು ಮುತ್ತೆಯವರು.
ಹಾಂ ರೀ.
ಹ್ಞೂ ಹಾಂ
ಮಧುಗೊಂಡು ಮುತ್ಯಾರ. ಹ್ಞೂ ಹ್ಞೂ, ಆಯ್ತು ರೀ. ಇಲ್ಲೊಬ್ರು ಇನ್ನು ನಿಮ್ಮ ಹಾದಿಯೊಳಗೆ ಸಣ್ಣವ್ರು ಅದಾರ, ಈಗ ಬೆಳ್ಯಾತಾರು. ದೇವ್ರವ್ರಿಗೆ ಅಮೋಘ ಸಿದ್ದೇಶ್ವರ ಅವ್ರು ಆಡೋದು ಅಮೋಘ ಸಿದ್ದೇಶ್ವರ ಮಾಳಿಂಗರಾಯ ಅವ್ರಿಗೆ ಇನ್ನಷ್ಟು ಬೆಳಕು ಕೊಡಲಿ, ಅವರ ಈ ಒಂದು ಕಲೆಯೊಳಗೆ ಉನ್ನತ ಸ್ಥಾನಕ್ಕೇರಲಿ.
ಏ ಅವನಿಗೂ ಆಟ ಆಶೀರ್ವಾದ ಮಾಡಿ.
ಸರ್, ನಿಮ್ಮ ಪರಿಚಯ ರೀ?
ಸರ, ನಮ್ಮ ಹೆಸರು ಕಾಶಿನಾಥ್ ಅಂತ.
ಹಾಂ ರೀ.
ನಾವೀಗ ಮಾಳಿಂಗರಾಯನ ಡೊಳ್ಳಿನ ಸ ಗಾಯನದೊಳಗೆ ಏನೋ ಒಂದು ನಾಲ್ಕು ನುಡಿ ಸಿದ್ಧನುಡಿ ಹೇಳ್ಬೇಕಂತ, ಸೇವೆ ಸಲ್ಲಿಸ್ಬೇಕಂತ ಬಂದೀವಿ ರೀ.
ಹಾಂ ರೀ.
ಎಲ್ಲ ಗೌಡ್ರ ಆಶಿ ಆಶೀರ್ವಾದ, ಎಲ್ಲ ಗುರುಗಳ ಆಶೀರ್ವಾದದಿಂದ ಮುಂದುವರಿಬೇಕು ಅಂತ ಐತ್ರಿ ಸರ್.
ಹಾಂ ಹಾಂ ಹಾಂ. ದೊಡ್ಡವ್ರ ನೆರಳು ಇವತ್ತು ನಿಮಗೆ ಸಿಕ್ತ.
ಹಾಂ ಸರ್,
ಆಯ್ತು ರೀ, ಅವ್ರ ಹಾದಿಯೊಳಗೆ ಇರ್ರಿ.
ಎಲ್ಲರ ಆಶೀರ್ವಾದ ಐತಿ.
ಮಾಳಿಂಗರಾಯ ನಿಮ್ಗೆ ಒಳ್ಳೇದು ಮಾಡಲಿ. ಹಂಗೆ ಅವನ ಮೈನೆ ಮೈಮೇನ ಆಡಿ ಆಡಿ ಜಗತ್ತು ತುಂಬ ಎಲ್ಲ ಪ್ರಚುರ ಪಡಿಸ್ರಿ.
ಹೌದು.
ಸರ್, ತಮ್ದು ರೀ?
ನಮ್ಮದು ಹೆಸರು ವಿಠ್ಠಲ ರೇವಣ ಸಿದ್ದೇಶ್ವರ ಪೂಜಾರಿಗಳು ರೀ.
ಇಲ್ಲಿ ತಪ್ಸಿ ರೇವಣ ಸಿದ್ದೇಶ್ವರ
ಹಾಂ, ತಪ್ಸಿರಿ
ಹಾಂ,
ಪೂಜಾರಿಗಳು.
ತಪ್ಸಿ ರೇವಣ ಸಿದ್ದೇಶ್ವರ ಪೂಜಾರಿಗಳು ರೀ.
ಜಗದ್ಗುರು
ಹಾಂ ರೀ.
ನಾವು ಭಕ್ತರ ಮನೆಗೆ ಹೋಗೋದು, ಪೂಜೆಗಳು ಮಾಡೋದು ರೀ, ಹಿಂಗೆ ಒಟ್ಟು ನಡೆಸ್ಕೊಡ್ತೀವಿ ರೀ.
ಹಾಂ ರೀ. ಹಾಂ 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 ಒಂದು ಥರ ಕಾಯಕ ಯೋಗಿಗಳು ನೀವು.
ಹಾಂ, ಕಾಯಕ ಜನ ಮಾಡ್ತೀವಿ ರೀ.
ದಾ ದೇವನ ಸೇವೆಯೊಳಗೆ ನಿಮ್ಮನ್ನು ನೀವು ಮರಿತೀರಿ.
ಹಾಂ, ರೇವಣ ಸಿದ್ದೇಶ್ವರ. ಹಾಂ ರೀ, ಅವನೊಳಗೆ ರೀ ಒಟ್ಟು ಕಾಲು ಕಳೀತೀವಿ ರೀ.
ಹ್ಞೂ ಹೌದು ರೀ. ಮತ್ತು ಹಿಂಗಿದ್ದಲ್ಲಿ ಮತ್ತೆ ನೀವು ಕೂಡ್ತೀರೇನು ರೀ?
ಕಾರ್ಯಕ್ರಮದಲ್ಲೇ ಹೋಗ್ತೀವಿ ರೀ.
ಹಾಂ ರೀ.
ಒಂದು ಮಾಳಿಂಗರ ಮೇಳ ಮಾಡ್ಕೊಂಡು ನಡ್ಸ್ಕೊತ ಹೊಂಟೀವಿ ರೀ.
ಹಾಂ ಹಾಂ ನೀವು ಮಾಳಿಂಗರಾಯನ ಪಥದೊಳಗೆ ಇದೀರಿ.
ಹಾಂ, ಅದ ರೀ.
ಹ್ಞೂ ಸರ್, ತಮ್ಮ ಪರಿಚಯ ರೀ.
ವಕೀಲ್
ಇವರು ವಕೀಲರು, ಹೌದು ವಕೀಲರು
ಸರ್.
ಮಮದಾಪುರ.
ಮಮದಾಪುರದವರು. ಸರ್, ತಮ್ಮ ಪರಿಚಯ ಅಷ್ಟು ಮಾಡಿಕೊಡ್ರಿ.
ಶಿವಲಿಂಗ ಈರಪ್ಪ ಪವಾಡಿ ಸರ್, ಮಮದಾಪುರ ರೀ.
ಹಾಂ ಸರ್.
ನಮ್ಮದು ಡೇಟ್ ಆಫ್ ಬರ್ತು ಹತ್ತೊಂಬತ್ತು ನೂರ ಎಂಬತ್ತೈದು ರೀ.
ಹಾಂ ಸರ್.
ಹತ್ತೊಂಬತ್ತು ನೂರ ಎಂಬತ್ತೈದರಾಗ ಏನು ನಾವು ಇದಾದ ನಂತರ ಐದನೇತೆ ಶಿಕ್ಷಣ ಓದ್ತೀನಿ ರೀ ನಾ.
ಹಾಂ ಸರ್.
ಅಂದ್ರೆ ಐದನೇತೆ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತಾರನೇ ಇಸ್ವಿ, ಹನ್ನೊಂದು ವರ್ಷ ಇದ್ದೀನಿ ರೀ.
ಹಾಂ ರೀ. ಹಾಂ ರೀ.
ಹನ್ನೊಂದು ವರ್ಷದಾಗಿದ್ದಾಗ ಏನು ಹತ್ತೊಂಬತ್ತು ನೂರ ತೊಂಬತ್ತಾರರಾಗ ಕನ್ನಡ ಶಾಲೆ ಐದನೇತೆ ಶಿಕ್ಷಣ ಓದ್ತೀನಿ ರೀ.
ಹಾಂ ರೀ.
ಆವಾಗ ಶಾಲೆ ಒಳಗೆ ಲಕ್ಷ್ಮೀ ಪೂಜೆ ಅಂತ ತಕ್ಷಣ ಶುಕ್ರವಾರ ಮಂಗಳವಾರ ಶಾಲ್ಯಾಗ ಪೂಜೆ ಮಾಡ್ತಿದ್ರಿ.
ಹಾಂ ಸರ್.
ಆ ಟೈಮ್ದಾಗ ನಮ್ಮ ಅಣ್ಣ ರೀ, ನಮ್ಮ ದೊಡ್ಡಪ್ಪನ ಮಗ, ಅವರು ನಮಗೆ ಗುರುಗಳನ್ನ ಆಗಕ್ಕೆ ಲಕ್ಷ್ಮಣ್ ಪಟಾತ್ ಗುರುಗಳು ಅಂತಿದ್ರು ರೀ, ಮಮದಾಪುರದವ್ರು ರೀ.
ಹಾಂ ರೀ. ಅವ್ರು ಎಲ್ಲವ್ರು ಸರ್? ಮಮದಾಪುರ. ಹಾಂ ರೀ.
ಆ ಲಕ್ಷ್ಮಣ್ ಪಟಾತ್ ಗುರುಗಳು ಅಂತ ಏನಿದ್ರಿ, ಅವ್ರ ಕೈ ಜೋಡಿ ಹಾಡಕ್ಕೆ ನಮ್ಮ ಅಣ್ಣ ಹೋಗ್ತಿರ್ರಿ, ಹಿಮ್ಮೇಳ ಅಂತ ಹಾಡಕ್ಕೆ.
ಹಾಂ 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 ರೀ.
ಅವ್ರದ್ದು ಹತ್ತೊಂಬತ್ತು ನೂರ ತೊಂಬತ್ತಾರರಾಗ ಲಗ್ನ ಆತ್ರಿ ನಮ್ಮ ಅಣ್ಣಾರ್ದು, ತೊಂಬತ್ತೇಳರಾಗ ಲಗ್ನ ಆಯ್ತು.
ಹಾಂ ರೀ. ಹ್ಞೂ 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 ಹ್ಞೂ
ನಾವು ಕನ್ನಡ ಶಾಲೆಗೆ ಹೋಗೋ ಟೈಮ್ದಾಗ ಶಾಲ್ಯಾಗ ಹಾಡ್ಕೋತಿದ್ವಿಲ್ಲ, ನಮ್ಮ ಅಣ್ಣ ಗುಡಿಗೆ ಹೋಗೋದು ಬಿಟ್ರಿ ಅವಾಗ.
ಹಾಂ ರೀ. ಹಾಂ ರೀ. ಹ್ಞೂ
ಅದ್ರ ನಂತರ ನಾ ಆರನೇತೆ ಶಾಲೆ ಮುಗಿಸಿ ಏಳನೇತೆ ಬರೋದಕ್ಕೆ ನಮ್ಮ ಅಣ್ಣ ಏನಂದ, ಇಲ್ಪ ನೀನು ಹಾಡ ಅವ ಹಿಮ್ಮೇಳ ಹಾಡ್ಕೋತ ಹೋಗುವಾಗನ ಪಟಾತ್ ಗುರುಗಳು ಹಾಡು ಕೆಲವೊಂದು ಹಾಡು ಹಾಡ್ತಿದ್ರಿ.
ಹಾಂ ರೀ.
ಆವಾಗ ಒಂದು ಎರಡು ಮೂರು ಹಾಡ ನನಗೆ ಕೊಟ್ಟವು, ಇವನಟ್ ನೀವು ಭಯಪಟ್ಟು ಮಾಡುವ ಹಾಡು ಅನ್ನುವಂಥ ಮಾತನ್ನು ಹೇಳಿ.
ಹ್ಞೂ ಹ್ಞೂ ಹಾಂ ರೀ.
ಆ ಕೊಟ್ಟ ನಂತರ ಏನು ಅದೊಂದು ಹಾಡು ಹವ್ಯಾಸ ನನಗೆ ಶಾಲೆ ಕಲಿಯುವಾಗನ ಅವಾಗ ಚಿಕ್ಕ ಇದ್ದಾಗನ ಏನು ಬತ್ರಿ, ಅದನ್ನು ಶಾಲೆ ಕಲ್ಕೊಂತನ ನಾ ಹಾಡೋದನು ಅಟ್ ಹಿಂಗೆ ಸ್ವಲ್ಪ ಬು ಪುಸ್ತಕದ ದೇವ್ರ ಇತಿಹಾಸ ಎಲ್ಲಾರ ಹಿಂಗೆ ಸಾಹಿತ್ಯ ಸಿಗ್ತಾವಂದ್ರೆ ಬುಕ್ಕ ಗ್ರಂಥಗಳು ತರೋದು, ಅಭ್ಯಾಸ ಮಾಡೋದು ಮಾಡ್ಕೊಂತ ಕೆಲವೊಂದು ಜನ ದಿವಸ ಹಂಗೆ ನಮ್ಮ ಲಕ್ಷ್ಮಣ ಪಟಾತ್ ಗುರುಗಳು ಸಂಗಡ ಜೊತೆಯಾಗಿನ ತಿರುಗಾಡ್ಕಿಸಿಂದ ವಿಷಯಗಳನ್ನು ಸಂಶೋಧನೆ ಮಾಡಿದ್ರಿ.
ಹ್ಞೂ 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 ಹಾಂ ರೀ. ಹ್ಞೂ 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 ಹಾಂ ಹ್ಞೂ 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 ಹೌದು ರೀ. ಹಾಂ ಹಾಂ ಹಾಂ
ಕೆಲವೊಂದು ಹಾಲು ಮತ್ತು ಧರ್ಮಕ್ಕೆ ಸಂಬಂಧಪಟ್ಟದ್ದು ಆಯಿತು. ಹಿಂಗೆ ಕೆಲವೊಂದು ವಿಷಯಗಳನ್ನ ನಾವು ಆ ದೇವರ ಈ ದೇವ್ರ ಅಂತ ಭೇದ ಭಾವ ಅಂತೂ ಯಾವಾಗ ಮಾಡಲಿಲ್ಲ ರೀ, ಮಾಡೋದೂ ಇಲ್ಲ.
ಹಾಂ ರೀ. ಹಾಂ ಹಾಂ ಹ್ಞೂ ಹ್ಞೂ
ಯಾಕಂದ್ರೆ ಅದು ಕಲಾವಂತರ ಲಕ್ಷಣ ಅಲ್ಲ. ಈಗಿನ ಕೆಲವೊಂದು ಜನ ಏನೇನು ಮಾತಾಡ್ತಾರೆ, ನಾವು ಆ ಆದ ಆಸೆ ಇದ್ರಾಗಿಲ್ಲ, ಆ ಪೀರಿಯಡ್ನಾಗಿಲ್ಲ.
ಹ್ಞೂ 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 ಹ್ಞೂ
ಎಲ್ಲ ದೇವ್ರು ನಮ್ದು ಅಂತ ಹೇಳ್ಕಿಸಿಂದ ಒಂದು ಭೇದ ಭಾವ ಮಾಡಲಾರ್ದೆ ಶಿವಸ್ಥಾನದಾಗ ಸೇವಾ ಮಾಡ್ಕೊತ ಇಲ್ಲಿವರೆಗೂ ಅಂದ್ರೆ ಹನ್ನೊಂದು ವರ್ಷದ ಇದ್ದಾಗಿಂದ ಏನು ಮಾಡತ್ತೀನಿ ರೀ, ಈಗ ಇಪ್ಪತ್ತೆಂಟು ವರ್ಷ ಆಯ್ತು ರೀ.
ಹ್ಞೂ
ಅಂದ್ರೆ ಸೇವಾದಾಗ ನನಗೆ ಒಂದೇ ಕಡಿಮೆ ನಲವತ್ತೈದು ಏಜ್.
ಹ್ಞೂ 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 ಬರೋಬ್ಬರ ಬರೋಬ್ಬರ.
ಈ ಇಪ್ಪತ್ತೆಂಟು ವರ್ಷ ತನಕನೂ ಆ ಗುರುನಾಥನ ಸೇವಾದಾಗ ಹಂಗೆ ಸೇವಾ ಕಾಲು ಕಳ್ಕೊತ ಬಂದೀವಿ.
ಅಂದ್ರೆ ಹ್ಞೂ
ಆ ಹಂಗೆ ಸೇವಾದಾಗ ಸೇವಾ ಕಾಲು ಕಳ್ಕೊತ ಬರ್ಗೋಡ್ದ ಹಂಗೆ ಹಿಂಗೆ ಪರಿಚಯ ರೀ ಕಲಾವಂತರು.
ಹಾಂ ರೀ. ಹಾಂ ರೀ.
ನಮ್ದು ಹುಕ್ಕೇರಿ ಶಂಕರನಾಥು, ರಾಜಾಪುರ ರಾಮಣ್ಣ ಸರ, ಹಿಂಗೆಲ್ಲ ಕಲಾವಂತರ ಪರಿಚಯ ಆಕಿಸಿಂದ ಒಂದು ನಮ್ದು ಒಂದು ಗ್ರೂಪ್ ಹಂಗೆ ಶಿವಸ್ಥಾನದಾಗ ಎಲ್ಲೇ ಕಾರ್ಯಕ್ರಮಕ್ಕೆ ಹೋದ್ರು ಒಟ್ಟು ಭೇಟಿಯಾಗಿ ನಿಮ್ಮಂಥ ಯೂಟ್ಯೂಬ್ ಚಾನಲ್ದವ್ರು ಒಟ್ಟು ನಮಗೆ ಪರಿಚಯ ಮಾಡಿ ಕೊಡತ್ತಾರಲ್ಲ, ಹಿಂಗಾಗಿ ನಾವು ಈಗ ಬೆಳಕಿಗೆ ಬಂದೀವಿ ಇಷ್ಟ.
ಹಾಂ ರೀ. ಹಾಂ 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 ಹೌದೇನು ಸರ್?
ನಾವು ಮಮದಾಪುರದವ್ರ ಹೆಸರು ಎಲ್ಲರಿಗೂ ಗೊತ್ತೈತೆ ಸರ್.
ಹಾಂ ಸರ್.
ಗೋಕಾಕ್ ತಾಲೂಕು ಮಮದಾಪುರ ಅಂತಂದ್ರೆ ಲಕ್ಷ್ಮಣ್ ಪಟಾತ್ ಗುರುಗಳು ಹೆಸರಾತು ನಮಗೆ ವಿಶೇಷ.
ಹ್ಞೂ
ನನ್ನ ಹೆಸರು ಶಿವಲಿಂಗ ಪವಾಡಿ ಅಂದ್ರು ಯಾರಿಗೂ ಹಾಡ್ಕಿ ಅವ್ರು ಗೊತ್ತಿಲ್ಲ ರೀ, ವಕೀಲ್ರು ಅತ್ತಾರ.
ಹಾಂ ರೀ. ಹಾಂ ಹಾಂ ಹೌದೇನು ಸರ?
ನಾನು ಎರಡು ವರ್ಷ ಎಲ್ ಎಲ್ ಬಿ ಕಲ್ತೀನಿ ಸರ್. ಎರಡು ವರ್ಷ ಎಲ್ ಎಲ್ ಬಿ ಮಾಡಿದ್ರು ಸಹಿತ ಮನಿದೊಂದು ಅನಿವಾರ್ಯ ಕಾರಣಕ್ಕಾಗಿ ನಮ್ಮ ಅಣ್ಣಾರು ಡಿವೈಡ್ ಆದರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಮನೆ ಜವಾಬ್ದಾರಿ ಬರೋಣ ಅದನ್ನ ಎಲ್ ಎಲ್ ಬಿ ಬಿಟ್ಟು ಕಿಸಿಂದ್ರೆ ಈ ಹಾಡ್ಕಿ ಬೆನ್ನ ಹತ್ತಿ ಒಟ್ಟು ಹಿಂಗೆ ಒಟ್ಟು ಅದೊಂದು ತಲೆ ಒಳಗೆ ಏನೊಂದು ಶಿವಸ್ಥಾನದಾಗ ಸೇವೆ ಮಾಡ್ಕೊಂತ ಒಂದು ನಮ್ಗೆ ಗುಂಗಿತ್ರಲ್ಲ, ಅದನ್ನ ಇಲ್ಲಿವರೆಗೂ ಬಿಡೋಕ್ಕಾಗ್ಲಾರ್ಕ ಹಂಗೆ ಮಾಡ್ಕೋತ ನಡೆದ್ರಿ.
ಹ್ಞೂ ಬರೋ ಬರೋಬರ್. ಮತ್ತು ಈಗ ನಿಮ್ಮ ಅಣ್ಣಾರ ಮುಂದುವರ್ದಾರ ಅಥವಾ?
ಇಲ್ರಿ, ನಮ್ಮ ಅಣ್ಣಾರವ್ರು ಯಾರಿಲ್ಲ ಸದ್ಯದಾಗ ರೀ. ಮೊದಲು ನಮ್ಮ ಅಣ್ಣಾರ ಹಾಡ್ತಿದ್ರಿ, ಅವ್ರು ಬಿಟ್ಟಾಗಿಂದ ಇಪ್ಪತ್ತೆಂಟು ವರ್ಷ ಹತ್ರಿಗೆ ನಾವು ಅದ್ರಾಗನ
ಹಾಂ ರೀ. ಹಾಂ ಹಾಂ ಅಂದ್ರೆ ಹಾಂ ರೀ.
ಸಾಹಿತ್ಯ ಬರೀತಾರ್ರಿ, ಹಾಡುಗಳನ್ನು ಬರೆದ್ರಿ.
ಹಾಂ ರೀ.
ಸಿದ್ಧರ ಇತಿಹಾಸ ಆ ಇದೇ ಇದಾತೇನಿಲ್ರಿ, ಸಿದ್ಧರ ಇತಿಹಾಸ ಮಾಡಿರ್ತಕ್ಕಂಥ ಬೇಕಾದಿಲ್ರಿ.
ಹಾಂ ರೀ. ಹಾಂ ರೀ.
ಹಾಲು ಮತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶದ ಮುತ್ತೆ ಮಾಳಿಂಗರಾಯನ ಇದು ಬಡ್ಡಿ ಒಳಗೆ ಏನು ಚರಿತ್ರದ ಬರ್ತದ್ರಿ, ಇದನ್ನೆಲ್ಲ ಹುಡುಕ್ಯಾಡ್ಕೋತ ಈ ಕಾಡ್ ಈ ಕಾಡ್ ಬಂದ್ ಕರೆ ಅಂದ್ರೆ ನಮಗೆ ಮಾರ್ಗದರ್ಶಕರಂದ್ರೆ ನಂತರ ಅವ್ರಿ
ಹಾಂ ರೀ.
ವಕೀಲ್ರು
ಮಮದಾಪುರ ವಕೀಲ್ ಸರ್ ರೀ,
ಹಾಂ ರೀ.
ರಾಜಾಪುರ ರಾಮಣ್ಣ
ರಾಜಾಪುರ ರಾಮಾನಂದ ಗುರುಗಳ್ರಿ.
ಹಾಂ, ಅಂದ್ರೆ ಇವರು ರಾಮನ್ ಗುರುಗಳು ಮತ್ತು ವಕೀಲ್ ಗುರುಗಳು
ವಕೀಲ್ರು
ನಮಗೆ ನಮಗೆ ಪೂರ್ಣ ಈಗ ಬೆನ್ನೆಲುಬ್ರಿ.
ಇಬ್ಬರು ಒಟ್ಟು ಪುಸ್ತ. ಹಾಂ ಹಾಂ ಹಾಂ
ಮೊದಲಂತೂ ನಾವು ಹಂಗ ಸುಮ್ಮ ಹಾಡ್ಕೋತ ಹೋಗಿದ್ರಿ, ನಮ್ಮ ಹೆಸರು ಕೇಳ್ಕಿರಂದ
ಇವರಿಗೆ ಇವ್ರಿಬ್ರಿಗೆ ಇವ್ರ ಬೆನ್ನಲ್ವಾ, ನಾ ತಿಳಿಯಾಗ ಗೂಟಿ ಅಲ್ವಾ.
ಹ್ಞೂ ಹ್ಞೂ
ನಮಗೆ ಈಗ ಏನೈತ್ರಿ, ಇವ್ರಿಬ್ರು ಇನ್ನೊಬ್ರು ಅದಾರ ಬಂದಿಲ್ರಿ ಅವ್ರು, ಇವತ್ತು ಬರ್ಬೇಕಾಗಿತ್ತು.
ಅಂದ್ರೆ ಹಾಂ ರೀ. ಹಾಂ ಹಾಂ
ಬೀರಪ್ಪ ದುರ್ಗಿ ಪೂಜಾರಿ ಅಂತೇಳಿ ಮಲ್ಲಿನ ಅವ್ರಿ
ಅವ ಬಂದಿಲ್ಲ.
ಹಾಂ ರೀ.
ಬಂದಿಲ್ರಿ. ಇವ್ರು ಮೂರು ಮಂದಿ ನಮಗೆ ಅಗ್ದಿ ಪೂರ್ಣ ಬೆನ್ನೆಲುಬ್ರಿ. ನಾ ಎಲ್ಲರೇ ಹೊಂಟದನಂದ್ರ ರೀ ಅಗ್ದಿ ನಮಗೆ ಫುಲ್ ಸಹಾಯ ಸಹಕಾರ ರೀ, ನಮಗೆ ಅಷ್ಟೊಂದು ಎತ್ತಿ ಹಿಡಿತಾರೆ.
ಹಾಂ ರೀ. ಹ್ಞೂ ಅಂದ್ರೆ ಸಾಹಿತ್ಯ ಕೃಷಿ ಇಲ್ಲಿ ಮಮದಾಪುರ ಗುರು ರಾಜಾಪುರ ಗುರುಗಳದು ಮತ್ತು
ಈ ನಮ್ಮ ರಾಜಾಪುರ ರಾಮನ್ ಗುರುಗಳ್ರಿ, ಆಮೇಲೆ ರೀ
ವಕೀಲ್
ವಕೀಲ್ ಸಾಹೇಬ್ರದು.
ಹಾಂ ರೀ ಮಮದಾಪುರ ವಕೀಲ್ ಸರ್.
ಹ್ಞೂ ಹ್ಞೂ ಬರೋಬ್ಬರ.
ಇದೇ ಕೆಲವೊಂದು ಜನರಿಗೆ ಸರ್ ಸಂಶಯ ಕಾಡೋದ್ರಿ.
ಹ್ಞೂ ಹ್ಞೂ
ಈಗೇನು ನಾವೊಂದು ಆತ್ಮೀಯಲೇ ಆತ್ಮೀಯತೆ ಇಟ್ಕೊಂಡು ಕಾರ್ಯಕ್ರಮಕ್ಕೆ ಎಲ್ಲಿದ್ರು ಹೋಗ್ತಿರ್ಲ, ಕೆಲವೊಂದು ಜನರಿಗೆ ಆತ್ ಸಂಶಯ ಕಾಡೋದು ಇದ್ದಾರೆ.
ಹಾಂ ರೀ.
ನಾವು ಒಂದು ಅಭಿಮಾನ ಐತೆ ಅಂತ ಒಂದು ಸರ್ಕಲ್ ದೋಸ್ತಿ ಫ್ರೆಂಡ್ಶಿಪ್ ದೋಸ್ತಿ ಸರ್ಕಲ್ದಾಗ ರೀ ಎಲ್ಲೇ ಕರ ಕಾರ್ಯಕ್ರಮ ಯಾರ್ದೇ ಇದ್ದು ಒಟ್ಟರು ಇರ್ತೀವಿ ರೀ.
ಹಾಂ ರೀ. ಹ್ಞೂ ಹೌದು.
ಹಿಂಗೇನು ಹೋಗ್ಬೇಕು.
ಹಾಂ.
ಅಂಶದ ಮುತ್ತೇನು ಮ್ಯಾಳ ಐತಿ ಅಲ್ಲಿ ಹೋಗ್ಬಾರ್ದು, ಮಾಳಿಗ್ರನ್ ಮ್ಯಾಳ ಐತಿ ಅಲ್ಲಿ ಹೋಗ್ಬೇಕು ಬಿ ಇಲ್ರಿ. ನಮಗೆ ಇವತ್ತು ನೋಡ್ರಿ ಬೇಕಾದ ಮಾಳಿ ಮ್ಯಾಳ ಐತಿಲ್ರಿ.
ಹ್ಞೂ ಹ್ಞೂ ಹ್ಞೂ
ಅಂಶದ ಮುತ್ತೇನ್ ಮ್ಯಾಳ ಇದ್ರು ಹೋಗತ್ತೀವ್ರಿ ನಾವು ಮೂರು ನಾಲ್ಕು ಜನ, ಮಾಳಿಗ್ರನ್ ಮ್ಯಾಳ ಇದ್ರು ಹೋಗತ್ತೀವ್ರಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಈಗ ಏ ಅವ ಹುಕ್ಕೇರಿ ಶಂಕರ್ ಮಾಳಿಗ್ರಾಯಂದ ಹಾಡ್ತಾನ, ಈ ಕಡೆ ಅಮೋಕ್ಷದ ಮ್ಯಾಳಿನ ಕಡೆ ಬಂದಾನು.
ಹ್ಞೂ ಹ್ಞೂ
ಏ ಮತ್ತು ಅವ್ನು ರಾಜಾಪುರ ರಾಮಣ್ಣ ಅಮೋಕ್ಷದಿಂದ ಹಾಡ್ತಾನ, ಮಾಳಿಗ್ರಾಯನ್ ಮ್ಯಾಳ ಕಡೆ ಬಂದಾನು.
ಹ್ಞೂ
ಹಿಂಗೆ ಕೆಲವೊಬ್ರು ಅಪಾರ್ಥ ಮಾಡ್ಕೋತಾರ ಕರೆ, ನಮ್ಮೊಳಗೆ ನಾವು ಏನೋ ಭೇದಿಲ್ರಿ ಬಾವಿಲ್ರಿ ಒಟ್ಟು.
ಬರೋಬ್ಬರ.
ಹ್ಞೂ
ದೇವ್ರೊಬ್ಬ
ಅಲ್ರಿ, ಎಲ್ಲರೂ ಈಗ ನೀವು ಅಮೋಘ ಸಿದ್ದೇಶ್ವರ ಆಗಲಿ ಇಲ್ಲ ಮಾಳಿಂಗೇಶ್ವರ ಆಗಲಿ ಎಲ್ಲರ ಮಹಿಮೆ ಒಂದರಲ್ಲ, ಹೆಚ್ಚು ಕಡಿಮೆ ಸೇಮ್ ಅರ್ಲ.
ಇನ್ ಇನ್ ಇನ್ನೊಂದು ಸರ್, ಎಲ್ಲ ಸರ
ಹ್ಞೂ
ಎಲ್ಲರೂ ಪವಾಡ್ ಮಾಡಿದವ್ರ, ಎಲ್ಲರೂ ಭಕ್ತರನ್ನ ಉದ್ಧಾರ ಮಾಡಿದವ್ರ.
ಎಲ್ಲ ಕಲಾವಿದರಲ್ಲಿ ನಂದೊಂದು ಅದೊಂದು ವಿನಂತಿ ಐತೆ ಸರ್.
ಹಾಂ ರೀ.
ಈಗ ಏನೇನು ಯೂಟ್ಯೂಬ್ದಾಗ ಏನೇನು ಸಂದರ್ಶನ ನಡೆದವ್ರಿ, ನಾ ಯಾರ ಬದಲು ಏನೂ ಅಪಪ್ರಚಾರ ಮಾಡಂಗಿಲ್ಲ.
ಹಾಂ ರೀ. ಹಾಂ ರೀ.
ಎಲ್ಲ ಕಲಾವಿದರಲ್ಲಿ ನಂದೊಂದು ವಿನಂತಿ ಏನಂದ್ರೆ, ಭೇದ ಭಾವ ಮಾಡಿ ಕಿಸಿಂದ ಯಾವ ಸಿದ್ಧರಿಗೂ ಟೀಕಾ ಮಾಡಿ ಕಿಸಿಂದ ಕಲಾವಂತ ನೀವು ಶಾನೆತನ ಮಾ ತೋರಿಸ್ರಿ.
ಹ್ಞೂ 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 ಹಾಂ.
ಯಾಕಂದ್ರೆ ಒಬ್ಬ ಗುರುವಿನಲ್ಲಿ ವಿದ್ಯೆ ಕಲ್ತಿರ್ತಕ್ಕಂಥ ಕ ಶಿಷ್ಯರು ಎಲ್ಲರೂ ಶಾನ್ಯರಾಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಶಿಷ್ಯ ಒಬ್ಬ ಗುರುವಿನಲ್ಲಿ ವಿದ್ಯೆ ಕಲ್ತವ ಆ ಗುರುವಿನಕ್ಕಿಂತ ಹೆಚ್ಚಿನ ವಿದ್ಯೆದೊಳಗೂ ಹೋಗ್ಬೋದು ರೀ.
ಹೋಗ್ಬೋದು.
ಹ್ಞೂ
ಆದ್ರೆ ಒಬ್ಬನಲ್ಲಿ ಇರ್ತಕ್ಕಂಥ ವಿದ್ಯೆ ಸಾಹಿತ್ಯ ಜ್ಞಾನ ಒಬ್ಬರಿಗೆ ಬರಂಗಿಲ್ಲ.
ಹ್ಞೂ
ಸಾಹಿತ್ಯ ಜ್ಞಾನ ನಮ್ಗೆ ಗೊತ್ತಿಲ್ಲ ಅಂದ್ರೆ ಕೇಳಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋದು ಹೊರತಾಗಿ ಯಾರ ಬಳಿ ವಾದ ಮಾಡಂಗಿಲ್ಲ ರೀ.
ಹ್ಞೂ
ಅದು ಒಂದು ಕಲಾವಂತರ ಲಕ್ಷಣ ಐತ್ರಿ.
ಹ್ಞೂ
ಯಾರ ಜೋಡಿ ನಾ ಇಲ್ಲಿ ತನಕ ಸರ್ ನನಗೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ನೇರವಾಗಿ ಹೇಳಿ ಕಲ್ಕೋತೀನಿ.
ಹ್ಞೂ ಹ್ಞೂ
ಗೊತ್ತಿಲ್ಲ ಅಂತ ವಾದ ಮಾಡೋರಿಗೆ ಹೇಳಂದ್ರೆ ಹೇಳ್ತೀನಿ. ಅಷ್ಟನ್ನು ಮಾಡೀನಿ ನೀವು ಹೊರತಾಗಿ ನಂದೇ ಸರಿ ಅಂತೇಳಿ ಸತ್ಯ ಅಂತೇಳಿ ವಾದಂತೂ ಮಾಡಂಗಿಲ್ಲ.
ದೊಡ್ಡ ಗುಣ. ಹ್ಞೂ
ನಂದು ತಪ್ಪು ಅನಿಸ್ತಂತಂದ್ರೆ ಕೇಳಿ ತಿಳ್ಕೊತೀನಿ, ತಪ್ಪು ಅನಿಸಿದವ್ರಿಗೆ ನಾನು ಸರಿಪಡಿಸಿ ಹೇಳ್ತೀನಿ ರೀ. ಇಷ್ಟು ಮಾಡ್ಕೋತ ಬಂದೀನಿ ಸರ, ಇದು ನನ್ನ ಇಲ್ಲಿತನ
ನಿಮ್ಮ ದೊಡ್ಡ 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 ಗುಣ ಸರ್.
ಒಂದು ಈಗ ರೀ
ನಾ ಮಾಡೋದು ಸರ್.
ಆಮೇಲೆ
ಒಂದು ನಾಲ್ಕು ಸಾವಿರ ಪುಸ್ತಕ ಕೂಡ್ಸ್ಯಾರ್ರಿ ಅವ್ರು.
ಹೌದು ಸರ್.
ಒಂದು ನಾಲ್ಕು ಸಾವಿರ ಕಮ್ಮಿ ಅಂದ್ರೂ ಒಂದು ನಾಲ್ಕು ಸಾವಿರ ಆಗ್ತಾವ್ರಿ ಒಟ್ಟಿಗೆ.
ಹಾಂ ಹಾಂ
ಈ
ಹಾಂ ಹಾಂ ಹಾಂ
ನಾಲ್ಕು ಸಾವಿರ,
ಧರ್ಮ ಗ್ರಂಥಗಳು ಇತಿಹಾಸ ಏನು ಹೇಳ್ತಾರೆ ಸರ್, ಒಂದು ನಾಲ್ಕು ಸಾವಿರ ಮೇಲೆ ಒಂದು ನೂರು ಹೆಚ್ಚು ಕಡಿಮೆ ಒಟ್ಟು ನಾಲ್ಕು ಸಾವಿರ ತನಕ
ಹಾಂ ರೀ.
ಒಂದು ನಾಲ್ಕು ಸಾವಿರ ಪುಸ್ತಕ.
ಅಂದಾಜು.
ಹೌದ್ರಾ?
ಸುಮ್ಮ ಭಾಳ ದೊಡ್ಡ ಸ್ಥಾನ ಹೇಳೋದಿಲ್ಲ ರೀ, ನೋಡಿದವ್ರಿಗೆ ಗೊತ್ತೈತಿ ನಿಮ್ಗೆ.
ಹಾಂ ಹಾಂ
ಅದ್ರ ಬದಲು ಅದನ್ನು ನಮ್ಮ ಮನೆಗೆ ನೀವು ಸಂದರ್ಶನಕ್ಕೆ ಬಂದ್ರಿ ಅಂದ್ರೆ ವಿಡಿಯೋ ಮಾಡ್ಕೊಂಬರಕ್ಕೆ ಬೇಕಾದ್ರೆ.
ಏ ಬರ್ತೀನಿ ಸರ್, ಅವಶ್ಯ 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 ಬರ್ತೀನಿ ಸರ್, ಅವಶ್ಯ ಬರ್ತೀನಿ.
ನಮ್ಮ ಗ್ರಾ
ಹಾಂ ರೀ. ಇಲ್ಲಿ ಇವರು ಗ್ರಾ ಈ
ಗ್ರಾಮ ಪಂಚಾಯತ್
ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು ಇಂಥ ಕಲಾವಿದರಿಗೆ ಇವರು ಸಾಕಷ್ಟು ಪ್ರೋತ್ಸಾಹವನ್ನು ನೀಡಿ ತಾವು ಇದರಲ್ಲಿ ಭಾಗಿಯಾಗಿ ಸಾಕಷ್ಟು ಆಸಕ್ತಿಯನ್ನು ತೋರಿ ಎಲ್ಲರನ್ನು ಹುರಿದುಂಬಿಸುತ್ತಾ ಬಂದಿರುವ ನಮ್ಮ ಹಿರಿಯರು ಸರ್ ತ ಫಕೀರಪ್ಪ ಅವರು.
ಫಕೀರಪ್ಪ
ತಮ್ಮದು ಇಲ್ಲೇ ಏನ್ರಿ ಸರ್?
ಹಾಂ, ಕೆಮ್ಮಣ್ಣುಕುಲ ರೀ.
ಕೆಮ್ಮನ್ ಕೋಲನರ್.
ಕೆಮ್ಮಣ್ಣುಕುಲ.
ನಿಮಗೆ ಇದ್ರೊಳಗೆ ಆಸಕ್ತಿ ಐತ್ರೋ ಅಥವಾ?
ಏನಿಲ್ಲ ರೀ, ಎಲ್ಲರೂ ಬಂದಾರ ಹಾಡಕ್ಕೆ ಬಂದಾರ ಅನ್ಕೊಂಡು ನಾವು ಕೇಳಕ್ಕೆ ಬರ್ತಾರೆ.
ಹಾಂ ರೀ.
ಒಂದು ನಾಲ್ಕು ಮಾತು ಅವ್ರು ಹಾಡಿದ್ದು ನಾವು ಕೇಳ್ಕೊಂಡು ಕೇಸಿಂದ ಮತ್ತೆ
ಕೇಳಾಕ ಬರ್ತಾರ್ರಿ, ಕ್ವಶನ್ ಕೇಳ್ತಾರ್ರಿ ಅವ್ರು.
ಹಾಂ, ಸಾಕಷ್ಟು ಸಾಕಷ್ಟು ಜ್ಞಾನ ಐತ್ರಿ ಅವ್ರಿಗೂ.
ಹಾಂ ಕ್ವಶನ್ ಕೇಳ್ತಾರ್ರಿ.
ಹಾಂ ರೀ. ಹ್ಞೂ ಹ್ಞೂ ಹಾಂ ರೀ.
ಹಾಂ ಹಾಂ,
ಓ ರೀ. ಹಾಂ ಹಾಂ
ಏನೇನಿದೆ
ಹಾಡವ್ರನ್ನ ಹಾಡವ್ರನ್ನ ಬಂದ ಮಾಡಿಬಿಡ್ತಾರ್ರಿ ಅವ್ರು.
ಹಾಂ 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 ಅದ ರೀ.
ಹಾಂ, ಅಂಥ ಕ್ವಶನ್ ಕೇಳ್ತಾರೆ.
ಅದಕ್ಕೆ
ಅಟ್ ಏನಾರ ಹಾಡವ್ರನ್ನ ಅಟ್ ಕೇಳಿ.
ಈಗ ಒಬ್ಬ ಒಬ್ಬ ವ್ಯಕ್ತಿ ತನ್ನ ಆರೇಳು ತಾಸು ಒಂದು ಜಾಗದೊಳಗೆ ಕೊಡ್ತಾರಂದ್ರೆ ಅಲ್ಲೇನೋ ಅವ್ರದ್ದು ವಿಶೇಷ ಪರಿಣಿತಿ ಇಲ್ಲ ಜ್ಞಾನ ಇದ್ದಾಗ ಸಾಧ್ಯ ಅಲ್ರಿ.
ಹಾಂ,
ಹ್ಞೂ
ಅದಕ್ಕಾಗಿ ಅಟ್ ಬಂದು ಕೂತಿರ್ತಾರೆ ಒಟ್ಟು ಎಲ್ಲಾರು ಹಾಡೋಕಿದ್ದಲ್ಲಿ ಹೋಗಿರ್ತಾರೆ.
ಹ್ಞೂ ನಿಮ್ಮೂರಿನ ಕಲಾವಂತರಿಗೆ ಗಾಯನ ಸಂಘಗಳಿಗೆ ಹಿಂಗೆ ಪ್ರೋತ್ಸಾಹ ಕೊಟ್ಟು ತೋರಿಸ್ತಾರೆ.
ಹಾಂ ರೀ.
ಆಮೇಲೆ ನಿಮ್ಮಲ್ಲಿ ಇರೋದು ನಿಮ್ಮಲ್ಲಿ ಇರೋದನ್ನು ಮತ್ತೊಬ್ರಿಗೆ ನೀವು ದಾರಿ ಎರೀರಿ.
ಹಾಂ.
ಇನ್ನು ಹಿರಿಯರು ತಮ್ಮ ಹೆಸ್ರು ರೀ?
ನಾವು ಉಪಾರಿಟವ್ರಿ ಭೀಮಪ್ಪ ಅಪ್ಪಯ್ಯ ಚುನ್ನಣ್ಣ ಚುನ್ನಣ್ಣವ್ರಿ.
ಹ್ಞೂ ಹಾಂ ರೀ.
ನಾವು ಹೆಬ್ಬಟ್ಟಿನವ್ರು ರೀ.
ಹಾಂ ರೀ.
ಹೆಬ್ಬಟ್ಟಿನ ಹಂಗೆ ಸೇವೆ ಮಾಡ್ಕೋತ ಹಾಡ್ಕೋತ.
ಏ ಮೊದ್ಲಿನವ್ರು ಹೇಳಿಲ್ಲೇನ್ರಿ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅಂತೇಳಿ ಅಂದ್ರಿ.
ಹಾಂ, ಅವು ಎಲ್ರಿ ಅದ ಪರಿಸ್ಥಿತಿನಾಗ ಹಂಗೆ ಬಂದ್ರಿ ನಾವು ಹುಗ್ಗಿ ಉಣ್ಕೋತ ಹಾಡಿಕೋತ ಹಂಗೆ ಬಂದೀವಿ ರೀ.
ಹೆಬ್ಬಟ್ಟು ಯಾಕಂತೀರಿ ನೀವು? ಹ್ಞೂ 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 ಹಾಂ
ಇವ್ರು ಇವ್ರು ಏನಾರ ಗೌಡ್ರು ದೊಡ್ಡ ಗೌಡ್ರು ಅದಾರಲ್ಲ, ಅವ್ರು ನಾವು ಅದು ವಾರ್ಗಿರಿ ಹಂಗೆ ಅವ್ರು ಕೂಡ
ಹಾಂ ರೀ. ಹಾಂ ರೀ.
ಗೌಡ್ರು ಮತ್ತು ತಪ್ಸಿ ಸಿದ್ದನ ಗೌಡ್ರು ಅವ್ರ ವಾರಿಗೆ.
ಸಿದ್ದನಗೌಡರು ದೊಡ್ಡ ಪಾಟೀಲ್
ಹಾಂ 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 ರೀ.
ಹಂಗೆ ಅದನ್ನು ಬಟ್ಲೆ ಮಾಡ್ಕೋತ ಈಗ ಸಣ್ಣ ಸಣ್ಣ ಹುಡುಗರ್ನ ಈಗ ಹೊಸ ಹುಡುಗರು ಎಬ್ಸಾಯ್ತಿದ್ರು ರೀ ಇವ್ರನ್ನ.
ಒಟ್ಟು ಮಾರ್ಗ ಮಾರ್ಗ ತಿಳಿ ಆಯ್ತಲ್ಲ.
ಏನಂತಾರೆ ಇವ್ರ
ಹ್ಞೂ ರೀ, ಇಂಥವನ್ನ
ಹೌದು ರೀ.
ಬಡ್ಡಿಂದ ಸರ, ಇವ್ರು ಏನಂತ್ರಿ ಬಡ್ಡಿಂದ ನಾ ಐವತ್ತು ವರ್ಷದ ಹಿಂದಿಂದ ರೀ ಸಾಬಾನ್ ಗುರುಗಳು ಒಬ್ರು ಇದ್ರಿ, ಅವರಿಂದ ಇವ್ರು ಕಲ್ತ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಇವರಿಂದ ಮಲ್ಲಪ್ಪ ಮಜ್ಜಿಗೆ ಅವ್ರ ಹತ್ರ ಇವ್ರು ನಮ್ಮ ಹಿರಿಯರು ಪಟ್.
ಇವ್ರು ರೀ? ಹಾಂ ರೀ. ಹಾಂ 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 ಹಾಂ
ಆ ಟೈಮ್ ಇತ್ತು ಎಲ್ಲ ಹುಡುಗರನ್ನ ಕರ್ಕೊಂಡು ವಾಸು, ಪರಶುರಾಮ ಮತ್ತು ಉದಯ್ ಸೌತೆಕಾಯಿ ರೀ, ಲಕ್ಷ್ಮಣ ಬಸವ ಇದು ಪಾಂಡಪ್ಪ ಚುನ್ನನವರು ರೀ, ದಿಮ್ಮಿ ದಗ್ಗ ಮಾಸ್ತರ್ ಹಾಂ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಇವ್ರಿ? ಹಾಂ ರೀ. ಹಾಂ ರೀ.
ಇವರು ಮತ್ತು ಅಪ್ಪಯ್ಯ ಚುನ್ನನವರು ಇವರು ಇದು ಪುರಾಣ ಬಿಡಿಸ್ತಾರೆ ಇವ್ರು.
ಅವ್ರ ಗುರುಗಳಲ್ರಿ? ಹಾಂ, ಬಿಡಿಸ್ತಾರೇನು ರೀ? ಹಾಂ ರೀ.
ಆದ ಕಾರಣಕ್ಕೆ ಬೀರಪ್ಪ ದುರ್ಗಿ ಪೂಜಾರಿ ಅಣ್ಣಾರು
ಹಾಂ ರೀ.
ಅವ್ರಿಂದ ಬೆಳಗಾವ್ಗೆ ಹೋಗ್ಯಾರ ರೀ.
ಅವರು ಹಾಂ
ಬಂದಿಲ್ಲೇನು ರೀ ಇವತ್ತು?
ಹಾಂ ರೀ.
ಬಂದಿಲ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಮಾಳೆ ಅಮೋಘ ಸಿದ್ದನ ಮ್ಯಾಲ ರೀ ಅದು
ಈಗ ನಮ್ಮ ಮ್ಯಾಳಿಗೆ ಅವರ ಗುರುಗಳು.
ಅಮೋಘ ಸಿದ್ದೇಶ್ವರದ್ದು.
ಉಪ್ಪಾರಟ್ಟಿಂದ
ಹಾಂ
ಹಾಂ ರೀ.
ಉಪ್ಪಾರಟ್ಟಿಂದ ಅಮೋಘ ಸಿದ್ದನ ಫಸ್ಟ್ಗೆ ಈಗ ಮೊದಲ ಕಾಮರಾಜ್ ಕಂಬಾರ ಅಂತಿದ್ರು.
ಹಾಂ ರೀ.
ಅವ್ರು ನಡ್ಸ್ಕೋತ ನಡ್ಸ್ಕೋತ ಅವ್ರಿಗೆ ಈಗ ಬೀರಪ್ಪ ಬಿಟ್ಕೊಟ್ರು ನಾವು.
ಹಾಂ ರೀ.
ಬೀರಪ್ಪ ಇದ್ದವ್ರು ಏನು ಮಾಡ್ತಾರೆ ರೀ, ಅವರೆಲ್ಲ ಕ್ವಶನ್ ಬಿಡಿಸುದ್ರಿ, ಪುರಾಣ ಎಲ್ಲ ಬಿಡಿಸಿ ಪ್ರಶ್ನೆಗೆ ಉತ್ತರ ಕೊಡ್ತಾರೆ.
ಹ್ಞೂ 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 ಹಾಂ ರೀ.
ಮಾಳಿರಾಣಿ ಮ್ಯಾಲ ಯಾವ ಎರಡು ವಾದವಾದಿ ಹತ್ತಾರಲ್ಲ, ಆದ ಕಾರಣಕ್ಕೆ ಅವ್ರ ಬೀರಪ್ಪ ದುರ್ಗಿ ಪೂಜೆ ಇರುತ್ತೆ ಅವರು ನಮ್ಮ ಮ್ಯಾಲಿಗೆ ರೀ ಪ ಗುರುಗಳು ಪ್ರಶ್ನೆ ಕೊಟ್ಟು ಉತ್ತರ ಏನು ಇರ್ತಾರಲ್ಲ
ಹಾಂ ರೀ. ಹ್ಞೂ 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 ಹ್ಞೂ
ಹಾಂ ಅವರ ಅವರ
ಆದ್ರೊಳಗೆ ಹಾಡಿಕೆ ಮ್ಯಾಲೆಲ್ಲ ಅವ್ರು ಕುಡ್ಕೊಂಡು ಇವ್ರು ಫಸ್ಟ್ ಇದ್ದವ್ರು ಭೀಮ್ಸಿ ಭೀಮ್ಸಪ್ಪ ಅಪ್ಪಯ್ಯ ತುನ ನಾವು.
ಹಾಂ ಹೌದೇನು ರೀ? ಈಗ ಅವ್ರ ಮೊಮ್ಮಗ ಹಾಡಕ್ಕೆ ಬಂದ್ರಿ.
ಹಾಂ
ಹಾಂ, ಅವ್ರ ಮೊಮ್ಮಗ.
ಅವನ ಹೆಸ್ರು ಪುಟ್ಯಾನ ಹೆಸ್ರು ಏನಪ್ಪ ನಿನ್ನ ಹೆಸ್ರು?
ಕೃಷ್ಣ.
ಯಾವ ಕ್ಲಾಸ್ಪ, ಎಲ್ಲಿ ಓದ್ತಿ, ಎಷ್ಟನೇತೆ? ಹೌದಾ, ಅದನ್ನು ಬಿಡಬಾರ್ದಪ್ಪ, ಅದ್ರ ಜೋಡಿ ಇದನ್ನು ಮಾಡ್ಬೇಕು.
ಹ್ಞೂ
ಗುರು ಸೇವೆ ಮಾಡ, ಅದ್ರ ಜೋಡಿ ಅದು ಸ್ಕೂಲ್ದನು ಮಾಡ್ಕೊತಾರೆ.
ನಾವು ಅದನ್ನೇ ಹೇಳ್ತೇವೆ ರೀ, ಆ ಶಾಲೆ ಅಭ್ಯಾಸ ಮರ್ತು ಇದ್ರ ಬೆನ್ನು ಹತ್ತಬೇಡ, ಅದು ಖಾಲಿ ಇದ್ದಾಗ ಇದನ್ನ ನೋಡೋದು.
ಹಾಂ ಹಾಂ ಅದ ಅದ ವೀಕ್ಷಕರೇ, ತಾವಿಲ್ಲಿ ನೋಡಿದ್ರಿ. ಸರ್ ತಮ್ಮ ಪರಿಚಯ ರೀ?
ನಮ್ಮದು ಕೆಂಪನ ಭೀಮಪ್ಪ ಬಡಿಗೇರಿ ಅಂತ ಹೇಳಿ,
ಹಾಂ ರೀ, ಒಂಚೂರು ಅದನ್ನ ಕೊಡ್ರಿ.
ಕೆಂಪನ ಭೀಮಪ್ಪ ಬಡಿಗೇರಿ ಅಂತ ಹೇಳ್ರಿ ನಾವು ರೀ.
ಹಾಂ ರೀ.
ಒಂದು ಮೂವತ್ತೈದು ವರ್ಷ ಆತು ಈ ಶಿವದಾಗ ಕಾಲಾರ್ನ ಮಾಡಿರಿ.
ಹಾಂ ರೀ. ಹಾಂ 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 ರೀ.
ಆಗ ಮೊದಲು ಅಮೋಘ ಮೇಳನಾಗ ಡಗ್ಗ ಬಾರಿಸ್ತಿದ್ರು, ವಿಷಯ ಮಾತಾಡ್ತಿದ್ರು.
ಹಾಂ ಹಾಂ
ಈಗ ಇತ್ತಿತ್ತಾಗಲೇ ಬಂದು ಈ ಮಳಿಂಗೇಶ್ವರ ಮೇಳ ಹೊಸಾದು ಮಾಡಿದ್ರಿ, ಇಲ್ಲಿ ರೇವಣಸಿದ್ದೇಶ್ವರ ಗಾಯನ ಸಂಘ ಅಂತ ಹೇಳಿ.
ಹಾಂ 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 ರೀ.
ಅದ್ರಾಗ ನಮ್ಮ ಡಗ್ಗ ಬಾರಿಸೋದಕ್ಕೆ ಮತ್ತು ಸಂಭಾಷಣೆ ಮತ್ತು ಸಾಹಿತ್ಯ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ರು.
ಸಾಯಿ ಸಂಭಾಷಣೆ ನಿಮ್ದು. ಹ್ಞೂ ಹ್ಞೂ ಮಾಡಿರಿ ಸರ, ಚಂದಾಗಲಿ ನಿಮ್ದು. ಹಿಂಗೆ ನಿಮ್ಮ ಸಂಘ ಗಾಯನ ಸಂಘ, ಗಾಯನ ಸಂಘದ ಹೆಸರು ತಾಲೂಕು ತಾಲೂಕಿನ ಹೊರಗೆ ಬೆಳೀಲಿ ಹಾಂ ಅಂತೇಳಿ ಆಶಿಸ್ತಾ. ಹಿರಿಯರು ನಿಮ್ಮ ಹೆಸ್ರು ರೀ?
ನಮ್ಮ ಹೆಸರು ಲಕ್ಕಪ್ಪ ಸಿದ್ದಪ್ಪ ಸರ್ವರ್ ರೀ.
ಹಾಂ ರೀ.
ನಾವು ಮೊದಲು ಹದಿನೆಂಟು ವರ್ಷ ಇದ್ದಾಗ ರೀ ಮೊಹರಂ ಪದ ಹಾಡ್ತಿದ್ವಿ ನಾವು.
ಹಾಂ ರೀ. ಅದೇನು ರೀ ಮೊಹರಂ ಪದ?
ಅಂದ್ರೆ ಅಲ್ಲ ಅದು.
ಹಾಂ ಹಾಂ ಅಲ್ಲ ಹಾಂ ಹಾಂ ಅಲ್ಲ ಆಯ್ತು ಎಷ್ಟು ಕೈಯಾಗಾರ
ಹಾಂ
ದೋಸ್ತರ
ಹಾಂ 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 ರೀ.
ಹಾಂ ಅದನ್ನ ಹಾಡ್ತಿದ್ವಿ ರೀ. ಅದು ವರ್ಷದಾಗ ಒಮ್ಮೆ ಆಗ್ತೈತಿ ರೀ ಅದು.
ಹಾಂ ರೀ.
ಅದರ ರುಚಿ ಅನಿಸ್ಲಿಲ್ಲ ರೀ ಸರ್ ನಮ್ಗೆ.
ಹಾಂ ರೀ.
ನಾವು ಕರ್ಣಿ ಮಲ್ಕಾರ ಸಿದ್ದೇಶ್ವರ ಸೇವಾ ಮಾಡಕ್ಕೋತ ನಡೆದ್ರಿ ನಾವು.
ಹ್ಞೂ ಹ್ಞೂ ಹ್ಞೂ
ನಾವೇನು ಮುಂದೇನು ಹಾಡಲಿಲ್ಲ ರೀ, ಹಿಮ್ಮೇಳ ಹಾಡ್ತಿದ್ವಿ ರೀ.
ಹಾಂ ರೀ.
ಆದರೂ ಏನಾರ ಸವಾಲು ಪವಾಲ್ ಹತ್ತಿದಾಗ ರೀ ಪುರಾಣಗಳಟ್ಟು ಮಾತ್ರ ಓದಿ ಕೊಡ್ತಿದ್ರು ನಾವು.
ಹಾಂ ಓದಿ ಕೊಡ್ತೀರಿ.
ಹಾಂ ರೀ.
ಹಾಂ ಹಾಂ
ಮಾತ್ರ ಹಿಮ್ಮೇಳನ ಒಂದು ಮೂವತ್ತು ವರ್ಷ ಹಾಡಿದ್ರು ನಾವು.
ಮೂವತ್ತು ವರ್ಷ ಆಡೀರಿ.
ಹ್ಞೂ ರೀ.
ಮತ್ತು ಗ ಗ್ರಂಥ ಸವಾಲುಗಳನ್ನು ಬಿಡಿಸೋ ಕೆಲಸ ಮಾಡ್ಯಾರಿ.
ಹಾಂ ಹಾಂ ಅವನಟ ಅದನ್ನೇನು ನಿತ್ಯೇನು ಹೇಳ್ತಿರ್ಕಿಲ್ಲ ನಾವು.
ಹಾಂ ಹಾಂ
ಮುಂದೆ ಹಾಡೋರ್ಗೆ ಎಷ್ಟು ವಿಷಯ ತೆಗೆದು ಕೊಡ್ತಿದ್ರು.
ಬರೋಬ್ಬರ ಬರೋಬ್ಬರ.
ಅದಷ್ಟೇ ನಾವು.
ನಿಮ್ಮ ಪಕ್ಕಕ್ಕಿದ್ದವ್ರಿ?
ಅವರು ರೇವಣ ಸಿದ್ದನ ಒಡೆಯರ್ ರೀ ಅವರು.
ರೇವಣ್ ಸಿದ್ದನ ಒಡೆಯರ್ ಪೂಜಾರಿಗಳೇನು ರೀ?
ಹಾಂ ರೀ. ಹಾಂ, ಪೂಜಾರಿಗಳು ರೀ ಅವರು.
ಹಾಂ ಹಾಂ ಇಲ್ಲೇ ಲೋಕಲ್ ರೀ.
ಹಾಂ, ಇಲ್ಲಿ ತಪ್ಸಿನಾರ ಅವರು ರೇವಣ ಸಿದ್ದನ ಸೇವಾ ಮಾಡ್ಕೋತ ನಡ್ದಾರೆ.
ಬರೋಬ್ಬರ. ಹ್ಞೂ ಹ್ಞೂ ಆಯ್ತು. ಹ್ಞೂ ವೀಕ್ಷಕರೇ, ತಾವಿಲ್ಲಿ ನೋಡ್ಬೋದು ಅಮೋಘ ಸಿದ್ದೇಶ್ವರ ಹಾಡ್ಕಿ ಸಂಘ ಮತ್ತು ಮಾಳಿಂಗೇಶ್ವರ ಹಾಡ್ಕಿ ಸಂಘಗಳ ಒಂದು ಆ, ಅತ್ಯದ್ಭುತ ಕಲಾಜ್ಞಾನಿಗಳನ್ನು ಅನ್ಬೋದು ಇವರಿಗೆಲ್ಲ. ಒಬ್ಬರು ಸುಮಾರು ನಾಲ್ಕು ಸಾವಿರ ಗ್ರಂಥಗಳನ್ನು ಅಧ್ಯಯನ ಮಾಡಿದವರು, ಇನ್ನೊಬ್ಬರು ಸಾಹಿತ್ಯದೊಳಗೆ ಹುಲಸಾಗಿ ಕೃಷಿಯನ್ನು ಮಾಡಿದವರು, ಮತ್ತೊಬ್ಬರು ಕಂಚಿನ ಕಂಠವನ್ನು ಹೊಂದಿದವರು, ಮತ್ತೊಬ್ಬರು ನಮ್ಮ ಹಿರಿಯರಾದಂಥ ಸಿದ್ದಪ್ಪ ಗೌಡ್ರ ಗುರುಗಳು ತಮ್ಮಾರು. ಇನ್ನು ಉಳ್ದಂಗೆ ಇಲ್ಲಿ ಲೋಕಲ್ ಜನ ಐತಿ. ತಾವು ಇದನ್ನು ಇಷ್ಟಪಡ್ತೀರಿ ಅಂದ್ಕೊಂಡು ಇದು ಏನಾದರೂ ನಿಮಗೆ ಕಿರು ಸಂಚಿಕೆ ಹಿಡಿಸಿದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.